ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಕೆಲಸಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೆ. ಹಂಗಾಗಿ ಹಂಗೆ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಇವತ್ತೇನು ರೀಲ್ಸ್ ಮಾಡಲಿಲ್ಲ ಫ್ರೆಂಡ್ಸ್. ಯಾಕೋ ನನಗೆ ಮೈಗೆ ಒಂಥರ ಆಯಿತು. ಅದಕ್ಕೋಸ್ಕರ ಇವತ್ತು ನಾನು ರೀಲ್ಸು ಸ್ಟಾಪ್ ಮಾಡಿ ರೀಲ್ಸ್ ಮಾಡಿಲ್ಲ. ನೋಡಿ, ಆಲ್ರೆಡಿ ಕೆಲಸಕ್ಕೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಇನ್ನು ಫ್ರೆಂಡ್ಸ್, ನಾನು ಈಗ ಮಳೆ ಬರ್ತದಲ್ಲ, ಇಲ್ಲಾಂದರೆ ಫ್ರೆಂಡ್ಸ್ ನಾನು ಯಾವಾಗಲೂ ಸೆಕೆಂಡ್ ಶಿಫ್ಟಲ್ಲಿ ಸ್ಯಾರಿ ಹಾಕ್ಕೊಂಡು ಹೋಗ್ತಾಯಿದ್ದೆ. ಈಗ ಈ ಮಳೆ ಮತ್ತೆ ಬರೋದು 11:30 ಆಗುತ್ತೆ. ಹಂಗಾಗಿ ನಾನು ಸ್ಯಾರಿ ಹಾಕ್ಕೊಂಡಿಲ್ಲ. ನೋಡಿ, ನನ್ನ ಮಗಳು ಲ್ಯಾಪ್ಟಾಪ್ ಓಪನ್ ಮಾಡಿ ಇಟ್ಟಿದ್ದಾಳೆ, ರೆಡಿ ಆಗ್ತಾಯಿದ್ದಾಳೆ ಕೆಲ್ಸಕ್ಕೆ ಹೋಗೋಕ್ಕೆ. ಇಷ್ಟೊತ್ತನಕ ಮನೆಯಲ್ಲೇ ಮಾಡಿದ್ಲು, ಈಗ 1 ಗಂಟೆಗೆ ಹೋಯ್ತಾಳೆ. 1 ಗಂಟೆಗೆ ಹೋಯ್ತಾಳೆ ಫ್ರೆಂಡ್ಸ್. ತಲೆ ಕೂದಲು ಬಾಚ್ತಾ ಇದ್ದಾಳೆ. ಅವಳನ್ನು ತೋರ್ಸೋಕೆ ಅವಳು ವೀಡಿಯೋಕ್ಕೆ ಬರಲ್ಲ ಬಿಡಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್, ನಾನಿವಾಗ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಇವತ್ತು ಆಟೋದಲ್ಲಿ ಹೋಗಬೇಕು. ಇನ್ನು ಆಟೋ ಬುಕ್ ಮಾಡೋಕ್ಕೆ ಇನ್ನೂ ಟೈಮ್ ಐತೆ. ಇನ್ನು ಫ್ರೆಂಡ್ಸ್, ಇವಾಗ ನಾನು ಇವತ್ತು ನನ್ನ ಬೆಳಗ್ಗೆ ರೋಟೀನು ಏನೇನು ಕೆಲಸ ಮಾಡಿದ್ದೀನಿ ಅಂತ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಯಾಕೆಂದರೆ ಯಾಕೋ ಗೊತ್ತಿಲ್ಲ, ಇವತ್ತು ನನಗೆ ಸ್ವಲ್ಪ ಮೈಗೆ ಟಯರ್ಡ್ನೆಸ್ ಥರ ಆಗೋಯ್ತು. ಅದಕ್ಕೋಸ್ಕರ ನಾನು ರೀಲ್ಸ್ ಮಾಡಲಿಲ್ಲ. ಯಾಕಂದರೆ ನಂದು ವಾಚ್ ಅವರ್ಸ್ ಆಗಲಿ ಅಂತ ರೀಲ್ಸ್ ಮಾಡ್ತಾನೇ ಇದ್ದೀನಿ ಫ್ರೆಂಡ್ಸ್. ಆಮೇಲೆ ಒಂದೊಂದೇ ಮಾಡ್ತೀನಿ. ವಾಚ್ ಅವರ್ಸ್ ಇನ್ನೂ ಸ್ವಲ್ಪ ಆಗಿಲ್ಲ, ಅದಕ್ಕೋಸ್ಕರ ನಾನು ಹಂಗೆ ವೀಡಿಯೋ ಇದು ರೀಲ್ಸ್ನ ಮಾಡೋದು. ಇನ್ನು ಫ್ರೆಂಡ್ಸ್ ನೋಡಿ, ರಾತ್ರಿ ನಾನು ಹೊಟ್ಟೋಲೆ 11:30ಗೆ ಬಂದೆ. ಇವತ್ತು ಆಟೋದಲ್ಲಿ ಹೋಗ್ತೀನಿ. ನಿನ್ನೆ ನಾನು ಆಟೋದಲ್ಲಿ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ಫುಲ್ ಟ್ರಾಫಿಕ್ ಜಾಮ್ ಆಗೋಯ್ತು. ಅದಕ್ಕೋಸ್ಕರ ಇವತ್ತು ನಾನು ಟೈಮ್ ನೋಡ್ತಾನೇ ಇದ್ದೀನಿ. ಇವತ್ತೊಂದು 10 ನಿಮಿಷ ಕಾಲು ಅವರ್ ಮುಂಚೆನೇ ಬುಕ್ ಮಾಡ್ಕೊಂಡು ಹೋಗ್ತೀನಿ. ಯಾಕೆಂದರೆ ಫ್ರೆಂಡ್ಸ್, ಎಣ್ಣೂರು ಕ್ರಾಸಲ್ಲಂತೂ ತುಂಬ ತುಂಬಾ ಟ್ರಾಫಿಕ್ ಆಗೋಯ್ತು. ನನಗಂತೂ ಬೇಜಾರಾಗೋಯ್ತು. ಆಮೇಲೆ ಟೈಮು ಆಗೋಯ್ತು. ಅದೇನೋ ಫ್ರೆಂಡ್ಸ್, ನನಗೊಂಥರ ಲೇಟಾಗೋದ್ರು ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ. ಹಂಗಾಗಿ ಆ ಥರ ಆಗೋಯ್ತು. ಇನ್ನು ಬನ್ನಿ ಫ್ರೆಂಡ್ಸ್, ಬೆಳಗ್ಗೆಯಿಂದ ನಂದು ಮಾಮೂಲಿ ನಿಮ್ಮದು ನಾನು ಮಾಮೂಲಿ ಕೆಲಸ ನಿಮಗೆ ಗೊತ್ತು. ಬೇಗ ಎದ್ದು ನಾನು ಆಲ್ರೆಡಿ ಬಟ್ಟೆ ಸ್ವಲ್ಪನೇ ಇರುತ್ತೆ, ವಾಶ್ ಮಾಡಿ ಎಲ್ಲ ಪೂಜೆ ಎಲ್ಲ ಆಯಿತು ನಂದು. ಇನ್ನು ಇವತ್ತು ಅಡುಗೆ ಏನು ಮಾಡಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಮಿನಿಲಾಗಲಾಗಿದ್ದೀನಿ. ಇವತ್ತು ನಾನೇ ಫ್ರೆಂಡ್ಸ್ ಸ್ವಲ್ಪ ನ್ಯೂಡಲ್ಸ್ ಪ್ಯಾಕೆಟ್ ಒಂದು ಅರ್ಧ ಪ್ಯಾಕೆಟ್ ಇತ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ನ್ಯೂಡಲ್ಸ್ ಮಾಡಿ ಇನ್ನೂ ಸ್ವಲ್ಪ ಇಡ್ಲಿ ಇಟ್ಟಿದ್ದೆ ನಾನು. ಇದರಲ್ಲಿ ಇಡ್ಲಿ ಇಟ್ಟಿಟ್ಟಿದ್ದೆ, ಅದನ್ನು ಸ್ವಲ್ಪ ಬಿಟ್ಟು ಎಣ್ಣೆಲಿ ಬಿಸಿ ಮಾಡಿದೆ. ಅದಾದಮೇಲೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಸಾಂಬಾರಿತ್ತು, ಇದ್ದರೆ ಇರಲಿ, ಇನ್ನು ಮತ್ತೆ ಯಾರು ಸಾಂಬಾರು ಮಾಡೋರು ಅಂತ ಬೆಳಗ್ಗೆ ಹೋಗಿ ತೊಂಡೆಕಾಯಿ ಹೀರೆಕಾಯಿ ಎಲ್ಲನೂ ತಂದೆ. ಅದು ಮತ್ತು ನಿನ್ನೆ ಸ್ವಲ್ಪ ಕಾಳು ಮೊಳಕೆ ಕಟ್ಟಿ ಸ್ವಲ್ಪ ಇತ್ತು. ಉಪೇಂದ್ರದ್ದು ನ್ಯೂಸ್ ಪಿಕ್ಚರ್ ಹಾಕೋರೆ. ಆಮೇಲೆ ಬಸ್ಸಾರು ಮಾಡಿ ರೈಸ್ ಮಾಡಿ, ರೈಸ್ ಬೆಳಗ್ಗೆನೇ ಮಾಡಿದ್ದೆ. ಇನ್ನು ಕಾಳು ಒಗ್ಗರಣೆ ಮಾಡಿ ಮುದ್ದೆ ಒಂದೇ ಒಂದು ಮಾಡಿದ್ದೀನಿ ಫ್ರೆಂಡ್ಸ್, ನನಗೆ ಊಟಕ್ಕೆ ಅಂತ. ಟೈಮ್ ಇದ್ದರೆ ಊಟ ಮಾಡ್ತೀನಿ, ಇಲ್ಲಾಂದರೆ ತಗೊಂಡು ಹೋಗ್ತೀನಿ. ಹಂಗಾಗಿ ಇನ್ನು ಬರೀ ನಮ್ಮ ಸುತ್ತಮುತ್ತ ಯಾವ್ಯಾವ ರೀತಿ ಏನೇನು ರೋಡ್ದು ಏನು ಕತೆ ಎಲ್ಲ ನಿಮ್ಗೆ ಹೇಳ್ತೀನಿ. ಇನ್ನು ಫ್ರೆಂಡ್ಸ್, ಇಷ್ಟ ಆಯಿತು ನಂದು ಇವತ್ತು ಕೆಲಸ. ಏನೋ ಗೊತ್ತಿಲ್ಲ, ಈ ನಡುವೆ ಸ್ವಲ್ಪ ನನಗೆ ಮೈ ಕೈ ಯಾಕೋ ಕಣೆ ಸಪೋರ್ಟ್ ಮಾಡ್ತಾಯಿಲ್ಲ. ಈಗ ನೋಡಿ, ಕೈ ನೋವು ಟ್ಯಾಬ್ಲೆಟ್ ತಗೋತಾ ಇರ್ತೀನಿ. ಇವತ್ತು ಅದಕ್ಕೆ ಪೇಯ್ನ್ನೇ ಒಂದು ಟ್ಯಾಬ್ಲೆಟ್ ತಗೊಬಿಟ್ಟಿದ್ದೀನಿ ಫ್ರೆಂಡ್ಸ್, ನಾಷ್ಟ ಆದ ತಕ್ಷಣ.
ಇನ್ನು ಫ್ರೆಂಡ್ಸ್ ನೋಡಿ, ನಂದು ಆಲ್ರೆಡಿ ಇನ್ನು ವಾಚ್ ಅವರ್ಸು ಇನ್ನು ಒಂದು ಸ್ವಲ್ಪ ಒಂದು 500 400 ಆಗಬೇಕು. ಏನು ಮಾಡೋದು, ಟ್ರೈ ಮಾಡ್ತಾಯಿದ್ದೀನಿ. ಈ ಮಂತ್ ಎಂಡ್ ತನಕ ಎಷ್ಟಾಗುತ್ತೆ ಅಷ್ಟು ರೀಲ್ಸು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಒಂದು ದಿನವೂ ಮಿಸ್ ಆಗ್ದಂಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇನ್ನು ರೀಲ್ಸ್ ಮಾಡಿದ್ರೆ ಫ್ರೆಂಡ್ಸ್ ಏನಂದರೆ ಸಬ್ಸ್ಕ್ರೈಬರ್ ಬರ್ತಾರೆ ಮತ್ತು ವ್ಯೂಸ್ ಬರುತ್ತೆ, ವಾಚ್ ಅವರ್ಸ್ ಬರುತ್ತೆ ಅಂತ ಒಬ್ರು ಅಂತಾರೆ, ಒಬ್ಬರು ಬರಲ್ಲ ಅಂತಾರೆ. ಅದ್ರ ಬಗ್ಗೆ ನಾನೇನಿದು ಪೂರ್ತಿ ತಿಳ್ಕೊಂಡಿಲ್ಲ, ನೋಡೋಣ ಫ್ರೆಂಡ್ಸ್. ಇನ್ನು ಲಕ್ಷ್ಮೀ ಹಬ್ಬನೂ ಬರ್ತೈತೆ, ಆಲ್ರೆಡಿ ಅದ್ರ ಬಗ್ಗೆ ನಿಮ್ಗೆ ಹೇಳಿದ್ದೀನಿ. ಇನ್ನು ಫ್ರೆಂಡ್ಸ್ ರೋಡಲ್ಲಂತೂ ಬರೋಕ್ಕಾಯ್ತಾ ಇಲ್ಲ, ಬೆಂಗಳೂರಲ್ಲಿ ಅಷ್ಟು road traffic traffic traffic, night traffic, ಡೇನಲ್ಲೂ traffic. ಹಂಗಾಗಿ ನೋಡಿ ನಾನು ನಿನ್ನೆನೂ ಗಾಡಿ ತೊಗೊಂಡೋಗಿಲ್ಲ, ಇನ್ನು ಇವತ್ತೂ ಗಾಡಿ ತೊಗೊಂಡೋಗಲ್ಲ ಫ್ರೆಂಡ್ಸ್, ಆಟೋದಲ್ಲೇ ಹೋಗ್ತೀನಿ. ಯಾರ್ಯಾರು ಎಲ್ಲ ಹೊಸ ಹೊಸಾಗಿ ಯೂಟ್ಯೂಬರ್ಸ್ ಮಾಡ್ತಾಯಿದ್ದಾರೆ ಅವರು ಅದ್ರ ಬಗ್ಗೆ ಪೂರ್ತಿ ತಿಳ್ಕೊಂಡಿದ್ದಾರೆ. ನಾನು ಫ್ರೆಂಡ್ಸ್ ಇದ್ರ ಬಗ್ಗೆ ಅರ್ಧನೇ ತಿಳ್ಕೊಳಕ್ಕಾಗಿರೋದು. ಒಟ್ಟಿನಲ್ಲಿ ಫ್ರೆಂಡ್ಸ್ ನನಗೆ ವೀಡಿಯೋ ಎಡಿಟ್ ಮಾಡೋದು ನಾನೇ ಮಾಡ್ತೀನಿ. ಇವಾಗ ನೋಡಿ ಈಗ ಇದನ್ನು ಮಾತಾಡ್ತಾಯಿದ್ದೀನಿ, ಇದನ್ನೇನು ನಾನು ಎಡಿಟ್ ಮಾಡಲ್ಲ, ಯಾಕೆಂದರೆ ನಮ್ಮಲ್ಲಿ ಯಾರೂ ವಾಯ್ಸ್ ಮಾಡಲ್ಲ. ನೋಡಿ ಇದು ಕೇಳಿಸ್ತಾ ಐತೆ ನಮ್ಮ ಓನರ್ ಮನೆ ನಾಯಿ, ಅದೊಂದೇ ವಾಯ್ಸ್ ಮಾಡೋದು, ಯಾರನ್ನೂ ಬರೋಕ್ಕೆ ಬಿಡಲ್ಲ ಅದು. ಇನ್ನು ನಮ್ಮನೇಲಿ ಫ್ರೆಂಡ್ಸ್ ಜೋರಾಗಿ ಮಾತಾಡಿದ್ರು ಸೌಂಡ್ ಮಾಡಿದ್ರೆ ನಾನೇ ಮಾತಾಡಬೇಕು, ನನ್ನ ಮಗಳು ಸೌಂಡ್ ಮಾಡಲ್ಲ. ಈಗ ಬಟ್ಟೆ ಐರನ್ ಮಾಡ್ಕೊತಾಳೆ ಕೆಲ್ಸಕ್ಕೆ ಹೋಗೋಕ್ಕೆ. ಇನ್ನು ಬೆಳಗ್ಗೆ ಮಾಮೂಲಿ ಎದ್ದು ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಆ ಮಾತ್ರೆ ತಗೊಂಡಾಗಿಂದ ಒಂಥರ ಬೆಳಗ್ಗೆ ಹೊತ್ತು ನೋಡಿದ್ರೆ ಈ ಕಣ್ಣು ಮುಚ್ಚಿ ಎತ್ತಕ್ಕಾಗ್ದಂಗೆ ಆಗ್ತೈತೆ. ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಬೇಕು ಫ್ರೆಂಡ್ಸ್. ಯಾರೇ ಆದರೂ ಅಷ್ಟೇ, ನಿಮ್ಮದು ಹೆಲ್ತ್ ಇಶ್ಯೂ ಏನೇ ಇದ್ರೂ ಅಷ್ಟೇ, ಏನು ನಿಧಾನ ಮಾಡಬೇಡಿ. ಯಾಕೆ ಗೊತ್ತಾ, ಈಗ ಯಾವ್ಯಾವ ಥರ ಕಾಯಿಲೆ ಏನೇನು ಅಂತ ನಮಗೂ ಗೊತ್ತಾಗ್ತಾಯಿಲ್ಲ, ನಿಮಗೂ ಗೊತ್ತಾಗ್ತಾಯಿಲ್ಲ. ನಿಮ್ಗೆ ಏನೇ ಸ್ವಲ್ಪ ಕಾಣಿಸ್ಕೊಂಡ್ರು ಬೇಗ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ಈ ಕೈಗೆ ಏನಿಲ್ಲ ಅಂದ್ರೆ ಒಂದು 5-6 ಸರಿ ಬ್ಲಡ್ ಟೆಸ್ಟ್ ಮಾಡಿಸಿದ್ದೀನಿ. ಈಗ ಮೊನ್ನೆ 2 ಸಲ ಬ್ಲಡ್ ಟೆಸ್ಟ್ ಮಾಡಿದೆ. ನಮ್ಮ ಮನೆ ಹತ್ರನೇ ಒಂದು ಹಾಸ್ಪಿಟ್ಲ್ ಐತೆ, ಮನೋಹರ ಹಾಸ್ಪಿಟ್ಲ್ ಅಂತ, ಅಲ್ಲಿ ವಾಣಿ ಡಾಕ್ಟರ್ ಅಂತ ಇದ್ದಾರೆ, ಅವ್ರು ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿ. ಫ್ರೆಂಡ್ಸ್ ನಾನು ಹಾಸ್ಪಿಟ್ಲಲ್ಲೇ ವರ್ಕ್ ಮಾಡೋದು. ಇವರೇನಪ್ಪ ಹಾಸ್ಪಿಟ್ಲಲ್ಲೇ ವರ್ಕ್ ಮಾಡ್ತಾರೆ ಅಲ್ಲೇ ತೋರಿಸ್ಬೋದಲ್ಲ ಅಂತ ಫ್ರೆಂಡ್ಸ್ ಅಲ್ಲೂ ತೋರಿಸಿದೆ. ಈಗ ನೋಡಿ ನಾವು ಎಲ್ಲೇ ಕೆಲಸ ಮಾಡಿದ್ರೆ ಅಲ್ಲೇ ತೋರಿಸ್ಬೇಕು ಅಂತೇನಿಲ್ಲ, ಹಂಗಾಗಿ ಇಲ್ಲಿ ತೋರಿಸಿದೆ ಫ್ರೆಂಡ್ಸ್. ನನಗೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ಕ್ಯಾಲ್ಶಿಯಮ್ಮು ಮತ್ತು ಇನ್ನೊಂದು ನರಕ್ಕೆ ಇದಾಗೋದು. ಆದರೆ ಆಗಲಷ್ಟು ಪೇಯ್ನ್ ಬರ್ತಾಯಿಲ್ಲ ಫ್ರೆಂಡ್ಸ್. ನೋಡೋಣ, ಒಂದು ಅರ್ಧ 0.75% ನೋವು ಬರ್ತಾನೆ ಇದೆ. ಇದು ಡೈಲಿ ಬೆಳಗ್ಗೆ ಹೊತ್ತು ನನಗಿರೋ ಪೇಯ್ನು, ಆದರೂ ಅದರಲ್ಲೇ ನಾನು ಎಲ್ಲ ಕೆಲಸ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಅದಕ್ಕೋಸ್ಕರ ಡಾಕ್ಟ್ರ್ ಹತ್ರ ಹೋಗಿದೆ. ಈಗ ಒಟ್ಟಿನಲ್ಲಿ ಈಗ ನೋಡಿ ಒಂದು ಬೆಳಗ್ಗೆ ನೋವು ಜಾಸ್ತಿ ಆಗಿತ್ತು ಅಂತ ಟ್ಯಾಬ್ಲೆಟ್ ತಗೊಂಡಿದ್ದೀನಿ. ನಿನ್ನೆ ಟ್ಯಾಬ್ಲೆಟ್ ನೋವಿನ ತಗೊಂಡಿರಲಿಲ್ಲ, ಅದನ್ನು ಡೈಲಿ ತಗೋಬಾರ್ದಲ್ಲ ಫ್ರೆಂಡ್ಸ್, ಅದಕ್ಕೆ ಈಗ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಹಂಗಾಗಿ ಫ್ರೆಂಡ್ಸ್ ಯಾರು ಹೊಸದಾಗಿ ಮಾಡ್ತಿರ್ತಾರಲ್ಲ ಯೂಟ್ಯೂಬು, ಅವರು ನೋಡಿ ಈಗ ಕ್ರಿಯೇಟರ್ಗಳು ಎಷ್ಟೊಂದೆಲ್ಲ ಹೇಳ್ತಾರೆ. ನಾನು ಕೇಳಿದ್ದೀನಿ ಸ್ವಲ್ಪ ನಂದು ವಾಚ್ ಅವರ್ಸ್ ಎಷ್ಟಾಗಿದೆ ಮತ್ತು ಈ ಥರ ಮಾನಿಟೈಸನ್ನು ಯಾವಾಗ ಏನು ಅಂತೆಲ್ಲ ನಾನು. ಆಮೇಲೆ ಫ್ರೆಂಡ್ಸ್ ನೋಡಿ ಕನ್ನಡ ಕ್ರಿಯೇಟರ್ ಅಂತ ಒಬ್ರು ಇದ್ದಾರಲ್ಲ, ಅವರು ಅವ್ರ ಹೆಸರೇ ಕನ್ನಡ ಕ್ರಿಯೇಟರು. ಅವ್ರದ್ದು ಫೋನ್ ನಂಬರ್ ಎಲ್ಲರಿಗೂ ಕೊಟ್ಟಿದ್ರೆ ಅವರು ಬರೀ ಹಂಗೆ ಚೆಕ್ ಮಾಡಬೇಕು ಅಂದರೆ 159 160 ಅನ್ಕೊಳ್ಳಿ, ಅದೆಲ್ಲ ಮಾಡ್ಕೊಡ್ತೀನಿ ಅಂತ ವೀಡಿಯೋ ಮಾಡಿ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಕನ್ನಡ ಕ್ರಿಯೇಟರ್ ಅಂತ ಇದರಲ್ಲಿದೆ ಯೂಟ್ಯೂಬಲ್ಲಿ. ಇನ್ನು ಅವರೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ರೆ ನಾನು ಫ್ರೆಂಡ್ಸ್ ಆವಾಗಲೇ ನನ್ನ ಫ್ರೆಂಡ್ಸ್ ಎಲ್ಲ ಮಾನಿಟೈಸನ್ ಮಾಡಿಸ್ಕೊಬಿಡು ನೀನು, ಅಮೌಂಟೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಫ್ರೆಂಡ್ಸ್ ಯಾರೇ ಆಗಲಿ ಅಷ್ಟೊಂದು ಅರ್ಜೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾಗುತ್ತೆ, ನಿಮ್ಮ ಕೈಲಿ ಎಷ್ಟಾಗುತ್ತೆ ವೀಡಿಯೋ ಮಾಡೋಕ್ಕೆ.
ವಾಚ್ ಅವರ್ಸ್ ನೋಡಿ ಫ್ರೆಂಡ್ಸ್, ನಾನಿವಾಗ ಅವ್ರು ಹೇಳುವಾಗ ನಂದು ಬರೀ 500 ಇತ್ತು ವಾಚ್ ಅವರ್ಸು. ನಾನು ಅವ್ರಿಗೆ ಕೇಳಿದೆ, ಇಲ್ಲ ನಾನು ಒಂದು ವರ್ಷದ ತನಕ ಎಷ್ಟು ವಾಚ್ ಅವರ್ಸ್ ಆಗುತ್ತೆ ನಾನು ನೋಡ್ಕೋಬೇಕು. ಈಗ ನೋಡಿ ನಂದು 3000 ದಾಟ್ಬಿಟ್ಟೈತೆ, 3,500ದ ಆಗೈತೆ, 4000ದ ಒಳಗೈತೆ. ಅವ್ರಿಗೆ ನಾನು ಹೇಳಿದೆ, ನಾನು ಯಾವುದು ದುಡ್ಡು ಕೊಟ್ಟು ಮಾಡಿದೆ. ಈಗ ಫ್ರೆಂಡ್ಸ್ ಆಲ್ರೆಡಿ ನಂದು 1700 ದಾಟೈತೆ ಸಬ್ಸ್ಕ್ರೈಬರು. ಇನ್ನು ವ್ಯೂಸ್ ಪುಡಿ 7,30,000 ಆಗೋಯ್ತು. ಹಂಗಾಗಿ ನಾನು ಯಾವುದನ್ನು ಮಾಡಿಸ್ಲಿಲ್ಲ ಫ್ರೆಂಡ್ಸ್. ನಾನು ಆದಷ್ಟು ಲೈವ್ ಮಾಡೋದು, ಅದು ಬ್ಯಾಕ್ಸ್ ಲೈವ್ ಮಾಡೋದು, ಫೇಸ್ ಲೈವ್ ಮಾಡಿಲ್ಲ. ಮತ್ತು ಆದಷ್ಟು ಪ್ರಯತ್ನ ಪಡ್ತೀನಿ, ಆದಷ್ಟು ವೀಡಿಯೋಗಳು ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ನನಗೆ ಏನು ಗೊತ್ತು ಅದನ್ನು. ಆಮೇಲೆ ರೀಲ್ಸ್ ಮಾಡ್ತೀನಿ. ಇನ್ನು ಇವತ್ತು ಅಡುಗೆ ನಾಷ್ಟದ ಎರಡೂ ಹಾಕಿದ್ದೀನಿ. ಇನ್ನು ರೀಲ್ಸ್ ಇವತ್ತು ಮಾಡೋಕ್ಕಾಗಲ್ಲ, ಯಾಕೋ ನನಗೆ ಇಂಟ್ರೆಸ್ಟು ಬರಲಿಲ್ಲ, ಮೈಗೂ ಸ್ವಲ್ಪ ಯಾಕೋ ಆಗಲಿಲ್ಲ. ಇನ್ನು ಟೈಮ್ ನೋಡಿದೆ, ಆಲ್ರೆಡಿ 12 ಗಂಟೆ ಆಗಿತ್ತು. ನಾನು ರೆಡಿಯಾಗಿ ಪಾತ್ರೆ ಇತ್ತು ಸ್ವಲ್ಪ, ಎಲ್ಲನೂ ವಾಶ್ ಮಾಡಿದೆ. ಇನ್ನು ಸಾಯಂಕಾಲಕ್ಕೆ ನಾನು ಏನೂ ಮಾಡಲ್ಲ ಫ್ರೆಂಡ್ಸ್, ಬಂದು ಎಲ್ಲ ನನ್ನ ಮಗಳೇ ಮಾಡ್ಕೊಂಡಿರ್ತಾಳೆ. ಇನ್ನು ನಾವು ಹೋಗೋ ಟೈಮಲ್ಲ, ಅದರಲ್ಲಿ ಫ್ರೆಂಡ್ಸ್ ನಂದು 10ರಿಂದ 11 ಗಂಟೆ ತನಕ ಏನಾಗ್ಬಿಡುತ್ತೆ, ಸ್ವಲ್ಪ ಟಿವಿ ನೋಡೋದು ಅದು ಇದು ಮಾಡ್ತಾಯಿರ್ತೀನಿ. ಅಲ್ಲಿ ನಂದು ಒಂದು ಅವರ್ ಅನ್ಕೋತೀನಿ ಮನಸ್ಸಲ್ಲಿ, 11ರಿಂದ 12 ಗಂಟೆ ಒಳಗೆ ನಾನು ರೀಲ್ಸು ವೀಡಿಯೋ ಮಾಡಿಬಿಡ್ಬೇಕು ಅಂತ. ಆದರೆ ಬೆಳಗ್ಗೆನೇ ಬೇಗ ಎದ್ದಿರ್ತೀನಲ್ಲ, ಅದ್ರ ಮಧ್ಯೆ ನನಗೆ ಮಾಡೋಕ್ಕಾಗೋದೇ ಇಲ್ಲ ಫ್ರೆಂಡ್ಸ್, ಆ ಥರ ಆಗಿದೆ. ಇವತ್ತು ನಾನು 12:45, ಒಂದು 12:50ಕ್ಕೆ ಆಟೋ ಬುಕ್ ಮಾಡಿಬಿಡ್ತೀನಿ. ಯಾಕಂದರೆ ಟ್ರಾಫಿಕ್ ನೋಡಿದ್ದೀನಲ್ಲ, 12:45ಗೆ ಬುಕ್ ಮಾಡ್ಕೊಬಿಡ್ತೀನಿ. ಯಾಕಂದರೆ ಫ್ರೆಂಡ್ಸ್ ಹೇಳೋಕ್ಕಾಗಲ್ಲ ಈ ಟ್ರಾಫಿಕ್ದು. ನೆನ್ನೆನೂ ಇದೇ ಥರ ಆಗೋಯ್ತು. ಇವತ್ತು ಅಂದ್ಕೊಂಡಿದ್ದೀನಿ ಅದಕ್ಕೇ ಬೇಗ ಮಾಡಬೇಕು ಅಂತ. ಈಗ ಫ್ರೆಂಡ್ಸ್ 12:25 ಟೈಮು, ಒಂದು 12:45 ಹಂಗೆ ಬುಕ್ ಮಾಡ್ಕೊಂಡು ಹೋಗ್ತೀನಿ. ಇನ್ನೆಲ್ಲ ಕೆಲಸ ಮುಗ್ದಿದೆ ಫ್ರೆಂಡ್ಸ್ ನಂದು. ಆದರೆ ಮುದ್ದೆ ಊಟ ಮಾಡ್ತೀನಿ, ಇಲ್ಲ ಅಂದರೆ ತಗೊಂಡೋಗ್ತೀನಿ. ಇಷ್ಟೇ ನಾನು ಮಾಡೋದು. ಇಷ್ಟು ನಂದು ಡೈಲಿ ಇಷ್ಟು ಕೆಲಸ ಮಾಡಲೇಬೇಕು. ನೋಡೋಣ, ನಾಳೆ ಇಲ್ಲ ನಾಡಿದ್ದು ನಾನು ವೀಕ್ ಆಫ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡೋಣ, ಇನ್ನು ನಾನು ಚಿಕ್ಕಪೇಟೆ ಅದು ಇದು ಏನು ನಾನು ಹೋಗಲಿಲ್ಲ. ಒಟ್ಟಿನಲ್ಲಿ ಫ್ರೆಂಡ್ಸ್, ಯಾರೇ ಹೊಸ್ದಾಗಿ ಯೂಟ್ಯೂಬ್ ಮಾಡಿದ್ರೂ ನೀವು ಎಲ್ಲನೂ ನೋಡ್ಕೊಂಡು ಮಾಡಿ. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಕಾಪಿ ರೈಟಿಂಗು ನಂದು ಆವಾಗ ಸ್ಟಾರ್ಟಿಂಗಲ್ಲಿ ನನಗೆ ಗೊತ್ತಿಲ್ಲದೆ ಏನು ಮಾಡ್ತಾಯಿದ್ದೆ, FM radio ಹಾಕ್ಬಿಟ್ಟು ಲೈವ್ ಮಾಡ್ತಾಯಿದ್ದೆ. ಇದ್ರ ಬಗ್ಗೆ ನಾನು ಸ್ವಲ್ಪ ನಿಮ್ಗೆ ಹೇಳಬೇಕಿತ್ತು. ಆಮೇಲೆ ನೋಡಿದ್ರೆ ಎಲ್ಲ ಕಾಪಿ ರೈಟ್, ಕಾಪಿ ರೈಟ್, copyright. ಆಮೇಲೆ ನಮ್ಮ ಫ್ರೆಂಡ್ಸ್ ಒಬ್ಬರಿದ್ದಾರೆ, ಅವ್ರಿಗೆ ಫೋನ್ ಮಾಡಿದೆ. ಅವಳು ಹೇಳಿದ್ಲು, ಇಲ್ಲ ಈ ಥರ ಕಾಪಿ ರೈಟ್ ಬಂದಿರುತ್ತೆ ನೋಡು, ಆ ವೀಡಿಯೋ ಎಲ್ಲನೂ ಡಿಲೀಟ್ ಮಾಡು ಅಂತ ಹೇಳಿದ್ರೆ, ಒಂದೇ ಒಂದು ನಂದು ವೀಡಿಯೋ ಎರಡರಲ್ಲೂ ವೀಡಿಯೋ ಬಂದೈತೆ ಅಂದ್ಬಿಟ್ಟು ಫ್ರೆಂಡ್, ಅದರಲ್ಲಿ 5,000 ಫಾಲೋವರ್ಸ್ ಇದ್ದರು. ಅದೊಂದು ಆವಾಗ ಡಿಲೀಟ್ ಮಾಡಿದೆ ಫ್ರೆಂಡ್ಸ್, ಗೊತ್ತಿಲ್ಲದೆಯೇ. ಅದೊಂದು. ಈಗ ನನ್ನ ಈ ವಿಡಿಯೋ ಒಂದು ಕಡೆಯಿಂದ ಚೆಕ್ ಮಾಡ್ತೀನಿ. ಅದಕ್ಕೆ ನಾನು ಈ ನಡುವೆ ಫ್ರೆಂಡ್ಸ್ ಲೈವ್ ಮಾಡಿದ್ರೆ ನೀವು ಅಷ್ಟೇ ಏನು ಮಾಡಿ, ಸೌಂಡನ್ನ ಮ್ಯೂಟ್ ಮಾಡಿಬಿಡಿ. ನೀವು ಯಾವುದೇ ಮಾಡಿ, ಅಕಸ್ಮಾತ್ ನೀವು ಫೇಸ್ ಲೈವ್ ಮಾಡಬೇಕು ಅಂದರೆ, ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ನನಗೆ ವೀಕ್ ಆಫ್ ಇದ್ದಾಗ ಒಂದು ಅವರ್ ಆದರೂ ಫೇಸ್ ಲೈವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ. ಈಗ ನಾಳೆ ಇಲ್ಲ ನಾಡಿದ್ದು ನಾನು ವೀಕ್ ಆಫ್ ತಗೋತೀನಿ. ಆ ಟೈಮಲ್ಲಿ ಫೇಸ್ ಲೈವ್ ಮಾಡೋಣ ಒಂದು ಅವರ್ 2 ಅವರ್ ಕೂತ್ಕೊಂಡು. ಅಲ್ಲಿ ತುಂಬ ತುಂಬಾ ದಿನ, ಒಂದು 8 ತಿಂಗಳು 9 ತಿಂಗಳು ನನ್ನ ಸ್ಟಾರ್ಟಿಂಗ್ ಫೇಸ್ ಲೈವಲ್ಲಿ ಫ್ರೆಂಡ್ಸ್, ಅದೇ ಅವತ್ತೇ ನನಗೆ ಲೈವ್ ಮಾಡೋದು ಗೊತ್ತಿರಲಿಲ್ಲ. ನಮ್ಮ ಫ್ರೆಂಡ್ಸು ನಾವೆಲ್ಲ ಗೋವಾಕ್ಕೆ ಹೋಗ್ಬೇಕಾದ್ರೆ ಮೆಜೆಸ್ಟಿಕ್ ಬಸ್ ಸ್ಟಾಪಲ್ಲಿ ತೋರಿಸ್ಕೊಟ್ರು. ಫ್ರೆಂಡ್ಸ್, 10 ನಿಮಿಷಕ್ಕೆ ನನಗೆ 500 ಜನ ಇದರಲ್ಲಿ ಬಂದಿದ್ರು ಲೈವಲ್ಲಿ. ಅದೇ ಫಸ್ಟ್ ಡೇ ನಂದು. ಈಗ ಏನು ಮಾಡೋದು ಫ್ರೆಂಡ್ಸ್, ಟೈಮಿಲ್ಲ, ಕೂತ್ಕೊಂಡು ಲೈವ್ ಮಾಡಬೇಕು. ನಾವು ಕೂತ್ಕೊಂಡು ಲೈವ್ ಮಾಡೋಕ್ಕೆ ನಮ್ದು ಎಷ್ಟೊಂದು ಕೆಲಸ ಇರುತ್ತೆ. ಅದಕ್ಕೆ ಈಗ ಮನಸ್ಸಲ್ಲಿ ಈಗ ಅನ್ಕೋತೀನಿ, ಈ ತಿಂಗಳು ಫುಲ್ಲು ನನಗೆ ಯಾವ್ಯಾವ ವೀಕ್ ಆಫ್ ಇರುತ್ತೆ ಆಗ 1 ಅವರು ಇಲ್ಲ 2 ಅವರು ಫೇಸ್ ಲೈವ್ ಮಾಡೋಣ, ಬರೋರು ಬರಲಿ, ಸೌಂಡ್ ಕೊಟ್ಕೊಂಡು ಫೇಸ್ ಲೈವ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹೆಂಗಾಗುತ್ತೋ ಇನ್ನೂ ಗೊತ್ತಿಲ್ಲ ಫ್ರೆಂಡ್ಸ್. ಹಾಗಾಗಿ ಯಾರ್ಯಾರು ಯೂಟ್ಯೂಬ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್, ನಿಮ್ಗೆ ಏನು ಅನಿಸುತ್ತೆ, ನಿಮ್ಗೆ ಏನು ಗೊತ್ತು ಅದನ್ನು ಮಾಡಿ. ಏನು ಪ್ಯಾಷನಿಕ್ಕಾಗಿ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ಆಮೇಲೆ ನೋಡಿ, ಇವರು ಮಂಡ್ಯ ಕೆಂಪರಾಜು ಇದ್ದಾರಲ್ಲ, ನಾನು ಅವ್ರ ವಿಡಿಯೋ ಎಲ್ಲ ನೋಡ್ತಾ ಇರ್ತಾರೆ, ಅವ್ರ ಹಳ್ಳಿಯಲ್ಲಿರೋರು. ಅವ್ರ ಬಗ್ಗೆ ನೋಡಿ ಒಬ್ಬೊಬ್ಬರು ಅವ್ರನ್ನ ಹೋಗಿ ಮೀಟ್ ಮಾಡ್ತಾರೆ. ನನಗೂ ಒಂದು ಆಸೆ ಫ್ರೆಂಡ್ಸ್, ಅವ್ರನ್ನ ಹೋಗಿ ನೋಡ್ಕೊಂಡು ಬರಬೇಕು. ಯಾಕೆಂದರೆ ನೋಡಿ, ಅವರು ನಾರ್ಮಲ್ ವ್ಯಕ್ತಿ, ನಾವು ಹಳ್ಳೀಲಿ ಬೆಳೆದು ಬಂದಿರೋರು. ಅವರು ಒಂದು ಮಾತಲ್ಲಾಗಿರ್ಬೋದು, ಯಾವುದು ಕಲ್ಮಶ ಇಲ್ಲ. ಅವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಅವರು ಕೆಂಪರಾಜು ಮಂಡ್ಯ ಅಂತ, ಅವ್ರ ಚಾನಲ್ ಹೆಸರೇ ಕೆಂಪರಾಜು ಅಂತ. ಅವ್ರದ್ದು ಊರ ಹೆಸ್ರು ನಾನು ಕೇಳ್ಕೊಂಡಿದ್ದೀನಿ, ಕೆಂಚೇಗೌಡನಹಳ್ಳಿ ಮಂಡ್ಯ ಅಂತ ಹಾಕಿದ್ದಾರೆ. ಆದರೆ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ಯಾವಾಗಾದರೂ ಒಂದು ದಿವಸ ಹೋಗಿ ಅವ್ರನ್ನ ನೋಡಿ. ಎಲ್ಲ ಆಡಂಬರ ತೋರಿಸಿ ವೀಡಿಯೋ ಮಾಡೋದಲ್ಲ. ಆಯಪ್ಪ ನೋಡಿ ಗದ್ದೆ ಹತ್ರ ಹೋದರೆ ಗದ್ದೆ ಹತ್ರನೇ ಮಾಡ್ತಾರೆ, ಅವರು ಮನೆ ಕಟ್ತಾಯಿದ್ರೆ. ಆದರೂ ನೋಡಿ ಅವ್ರನ್ನ ಎಷ್ಟೊಂದು ಜನ ಮನೆ ಹತ್ರ ಹೋಗಿ ನೋಡ್ಕೊಂಡು ಬರ್ತಾಯಿದ್ರೆ. ಯಾಕೇಳಿ ಅವ್ರು ಒಳ್ಳೆ ವ್ಯಕ್ತಿದ್ದಕ್ಕೆ. ನೋಡಿ ಫ್ರೆಂಡ್ಸ್, ಒಬ್ಬೊಬ್ಬರು ಸ್ಟೈಲಿಶ್ ಆಗಿ ಮಾಡ್ತಾರೆ. ನೋಡಿ, ಈಗ ನಾನು ಅಷ್ಟು ಸ್ಟೈಲಿಶ್ ಆಗಿ ನಾನು ಮಾಡಿ, ಯಾಕೆಂದರೆ ನನಗೆ ವೀಡಿಯೋ ಮಾಡಿಕೊಡೋರು ಇಲ್ಲ, ಎಡಿಟ್ ಮಾಡೋಲ್ಲ. ನಾನೇ ಒಂದು ಸ್ಟ್ಯಾಂಡ್ ತಗೊಂಡಿದ್ದೀನಿ, ಅದರಲ್ಲಿ ಮಾಡ್ತೀನಿ. ಇನ್ನು ಒಳಗಡೆ ಕಿಚನ್ಗೆ ಒಂದು ಹಾವು ಥರ ಒಂದು ಸ್ಟ್ಯಾಂಡ್ ತಗೊಂಡಿದ್ದೀನಿ, ಅದರಲ್ಲಿ ಮಾಡ್ತೀನಿ. ನಾನು ಕುಕ್ಕಿಂಗ್ ಪೂರ್ತಿ ಇವಾಗ ಮಾಡಲ್ಲ, ಯಾಕೆಂದರೆ ಫ್ರೆಂಡ್ಸ್ ನಾನು ಮಾಡುವಾಗ ಪಾತ್ರೆ ಅದು ಇದು ವಾಶ್ ಮಾಡ್ತಾಯಿರ್ತೀನಿ. ನಾನು ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು 2-3 ಕೆಲಸ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಮಾಮೂಲಿ ಈ ಮಾಡಿದ ಮೇಲೇ ನಾನು ತೋರ್ಸೋಂಗೆ ಕೆಂಪರಾಜು ಕೆಂಚೇನಹಳ್ಳಿ ಮಂಡ್ಯ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಾನು ಯಾವಾಗಾದರೂ ನನಗೆ ಮನಸ್ಸಲ್ಲೈತೆ ಯಾವಾಗಾದರೂ ಒಂದು ಸಲ ಹೋಗಿ ಅವ್ರನ್ನ ನೋಡ್ಕೊಂಡು ಬರು. ಯಾಕೆಂದರೆ ನನಗಿಷ್ಟ ಅವ್ರ ಗದ್ದೆ, ಅವ್ರ ಹೊಲ. ನೋಡಿ ನಮ್ಮದು ಹಳ್ಳಿ, ನಾನು ಹಳ್ಳಿಯಿಂದ ಬಂದವಳು, ಬೆಂಗಳೂರಲ್ಲೇ ಇರ್ಬೋದು. ನಾವು ಅದನ್ನು ಯಾವತ್ತೂ ಆ ಹಳ್ಳಿ ಜೀವನ, ಆ ವಾತಾವರಣ ಎಲ್ಲನೂ ನೋಡ್ಕೊಂಡು ಬರಬೇಕು ಅಂತ ನನಗೊಂದು ಆಸೆ ಐತೆ. ಏನಾದರೂ ಆ ಕಡೆಗೆ ಯಾವಾಗಾದರೂ ಹೋದಾಗ ಒಂದು ಸಲ ನಾನು ಅವ್ರನ್ನ ನೋಡೇ ನೋಡೇ ನೋಡ್ತೀನಿ ಫ್ರೆಂಡ್ಸ್. ಯಾವಾಗಾದರೂ ಹೋದಾಗ ನನಗೆ ಇಷ್ಟವಾಗಿರೋ ವ್ಯಕ್ತಿ ಯೂಟ್ಯೂಬಲ್ಲಿ ನೋಡಬೇಕು ಅಂತ ಅನಿಸಿರೋ ವ್ಯಕ್ತಿ ನನಗೆ ಅವರು. ಹಂಗಾಗಿ ಯಾವತ್ತಾದರೂ ಒಂದು ಸಲ ಹೋಗ್ತೀನಿ, ನಾನು ಅವ್ರದ್ದು ವೀಡಿಯೋ ಎಲ್ಲ ನೋಡ್ತೀನಿ. ಅವ್ರಿಗೆ 2 ಜನ ಮಕ್ಕಳು, ಮತ್ತು ಅವ್ರನ್ನ ಎಷ್ಟೊಂದು ಜನ ನೋಡೋಕೆ. ಆಮೇಲೆ ಒಬ್ಬರು ಯಾರೋ ಕಾಣೆ ಅವ್ರಿಗೆ ಕಮೆಂಟ್ ಆಗಿರೋ, ಅದಕ್ಕೆ ಅವರು ಎಲ್ಲನೂ ತೋರಿಸೋರು, ನೋಡಪ್ಪ ಇದೇ ನಮ್ಮದು, ಇದರಿಂದ ಅಮೇರಿಕದಿಂದ ತಂದಿರೋದು, ಫಾರಿನಿಂದ ತಂದಿರೋದು. ಅವರು ನೋಡಿ ಯಾವತ್ತು ಮನುಷ್ಯ ಇರೋದನ್ನೇ ತೋರಿಸ್ಕೋಬೇಕು, ಇರೋದನ್ನೇ ಯಾವುದು ಬೂಟಾಟಿಕೆ ಒಬ್ರನ್ನ ಹೊಗಳ್ಕೊಳ್ಳೋಕ್ಕೋಸ್ಕರ ಒಬ್ರ ಹತ್ರ ಹೊಗಳಿಸ್ಕೋಬೇಕು, ಒಬ್ರ ಹತ್ರ ತೋರಿಸ್ಕೋಬೇಕು ಅಂತ ನಾವು ಯಾವತ್ತೂ ಬದುಕಬಾರ್ದು ಫ್ರೆಂಡ್ಸ್. ಯಾರೇನು ಹೊಗಳದವರು ನಮಗೇನು ಕೊಡಲ್ಲ, ಅಂದವ್ರು ಆಡ್ದವರು ನಮಗೇನು ಕೊಡಲ್ಲ. ನಮ್ಮ ಮನಸ್ಸಲ್ಲಿ ಏನೈತೆ, ನಾವು ಹೆಂಗೆ ಬದುಕಬೇಕು ಅಂತೀವೋ ಅದೇ ಥರ ಬದುಕಬೇಕು, ಒಳ್ಳೆತನದಲ್ಲಿ ಬದುಕಬೇಕು ಅಷ್ಟೇ ಫ್ರೆಂಡ್ಸ್. ನನ್ನ ದೃಷ್ಟಿಲಿ ಯಾರು ಹೆಂಗೋ ನನಗಂತೂ ಗೊತ್ತಿಲ್ಲ, ಒಂದು ಒಳ್ಳೆ ಜೀವನ ಮಾಡಬೇಕು. ಅದು ಕಷ್ಟಪಡ್ತೀವಲ್ಲ, ಕಷ್ಟಪಟ್ಟು ಜೀವನ ಮಾಡಬೇಕು. ಹಂಗಾಗಿ ಬೇರೆಯವ್ರಿಗೋಸ್ಕರ ನಾವು ಬದುಕೋ ಅವಶ್ಯಕತೆ ಏನೈತೆ ಫ್ರೆಂಡ್ಸ್? ಯಾರು ಏನಾದರೂ ಅಂದ್ಕೊಳ್ಳಿ. ನಾನಂತೂ ಫ್ರೆಂಡ್ಸ್ ಯಾವಾಗಲೂ ಅಷ್ಟೇ, ಬೇರೆಯವ್ರು ಏನಂದ್ರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಒಂದು ಯಾವುದೇ ಆದ್ರೂ ಅಷ್ಟೇ, ನನ್ನ ಮನಸ್ಸಲ್ಲಿ ಒಂದು ಮನುಷ್ಯ ಯಾವ ರೀತಿ ಬದುಕಬೇಕು, ಎಷ್ಟು ನಮ್ಮ ಜೀವನದಲ್ಲಿ ಏನೈತೆ ಕಷ್ಟ ಅದನ್ನು ಹೊಂದ್ಕೊಂಡು ಹೋಗಬೇಕು ಅನ್ನೋ ರೀತಿಯೇ ನನ್ನ ಬದುಕು ಕಟ್ಕೊಂಡಿದ್ದೀನಿ, ನಾನು ಬದುಕ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಯಾರನ್ನೂ ಜಾಸ್ತಿ ಹರ್ಟು ಮಾಡಲ್ಲ, ಯಾರ ವಿಷಯನೂ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಯಾರ ವಿಷಯಕ್ಕೂ ಹೋಗಲ್ಲ ಫ್ರೆಂಡ್ಸ್ ನಾನು. ಅದೇ ನನಗೆ ಇಷ್ಟವಾಗಿರೋ ಗುಣ. ನಾವು ಯಾಕೆ ಇನ್ನೊಬ್ರನ್ನ ಆಡಬೇಕು, ಏನಕ್ಕೆ ಅವ್ರ ವಿಷಯ ಮಾತಾಡಬೇಕು? ನಾವು ಬಂದಿದ್ದೀವ, ನಾವು ಕಷ್ಟ ನಮಗೆ ಬೇಕಾದಷ್ಟು ಕಷ್ಟ ಇರುತ್ತೆ, ನಮ್ಮದು ಬಿಟ್ಟು ಬೇರೆಯವ್ರದ್ದು ಯಾಕೆ ಆಡ್ಕೋಬೇಕು ಫ್ರೆಂಡ್ಸ್? ನಿನ್ನ ಮನೆ ಹತ್ರ ಅಂತೂ ಫ್ರೆಂಡ್ಸ್, ನಾನು ಬಂದರೆ ಒಳಗಡೆ ಮುಗೀತು, ರಾತ್ರಿ ಮಲ್ಕೊಂಡ್ರೆ ಇನ್ನು ಬೆಳಗ್ಗೆ ಎದ್ದು ಫ್ರೆಂಡ್ಸ್ ನಾನು ಒಂದು ಕಡೆಯಿಂದ ನನ್ನ ಮನೆ ಕೆಲಸ ನೋಡ್ತೀನಿ ಹೊರತು ಅಕಸ್ಮಾತ್ ನಾನು ವರ್ಕ್ ಪ್ಲೇಸಿಂದ ಫೋನ್ ಬಂದರೆ ಅಟೆಂಡ್ ಮಾಡ್ತೀನಿ. ಅದು ಬಿಟ್ಟರೆ ಫ್ರೆಂಡ್ಸ್ ನಾನು ಇದುವರೆಗೂ ಅಲ್ಲಿ ಇಲ್ಲಿ ಅಂಗಡಿಗೆ ಹೋಗ್ಬೇಕಾ ಹೋಯ್ತೀನಿ 10 ನಿಮಿಷ, ಎಲ್ಲಾದರೂ ಸಂಘಕ್ಕೆ ಅಲ್ಲಿ ಇಲ್ಲಿ ಹೋದಾಗ್ಬಿಟ್ರೆ ಫ್ರೆಂಡ್ಸ್ ಇದುವರೆಗೂ ನನ್ನ ಲೈಫಲ್ಲಿ ಬೆಂಗಳೂರಿಗೆ ಬಂದು 20 ವರ್ಷ ಆಯಿತು, ನಾನು ನನ್ನ ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಅಕ್ಕಪಕ್ಕದವ್ರ ಹತ್ರ ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡಿರೋ ದಿನನೇ ಇಲ್ಲ ಫ್ರೆಂಡ್ಸ್. ನನಗೆ ಫ್ರೆಂಡ್ಸ್ ಇದ್ದಾರೆ, ಆದರೆ ನಾನು ಯಾರ ಹತ್ರನೂ ಮಾತಾಡ್ಕೊಂಡು ನಿಂತ್ಕೊಳ್ಳೋ ಒಂದು 5 ನಿಮಿಷ 10 ನಿಮಿಷ ಮುಗೀತು. ಹಂಗೆ ಫ್ರೆಂಡ್ಸ್, ಯಾಕೆ ಗೊತ್ತಾ, ನಮ್ಮ ಜೀವನ ಏನೈತೆ ನಾವು ಇನ್ನೊಬ್ರನ್ನ ಯಾಕೆ ಆಡ್ಕೋಬೇಕು, ಇನ್ನೊಬ್ರನ್ನ ಯಾಕೆ ಅನ್ಬೇಕು? ನಾವು ಒಟ್ಟಿನಲ್ಲಿ ಒಳ್ಳೆತನದಲ್ಲಿ ಬದುಕ್ತಾ ಇದ್ದೀವ. ಒಬ್ಬರು ಕಳ್ತನ ಮಾಡ್ತಾರೆ, ದರೋಡೆ ಮಾಡಿ ಬದುಕ್ತಾರೆ, ಸುಖ ಪಡ್ತಾರೆ, ಅದೆಲ್ಲ ಹೆಚ್ಚು ದಿನ ಉಳ್ಕೊಳ್ಳಲ್ಲ ಫ್ರೆಂಡ್ಸ್. ಹಾಗಾಗಿ ಇವತ್ತಿಗೆ ನನ್ನ ವೀಡಿಯೋ ಇಷ್ಟ ಆಗಿದೆ. ಇನ್ನು ಫ್ರೆಂಡ್ಸ್, ನನ್ನ ಮಗಳು ಇವಾಗೆ ಸ್ನಾನಕ್ಕೆ ಹೋದ್ಲು ನೋಡಿ, ಲ್ಯಾಪ್ಟಾಪಲ್ಲಿ ಬೆಳಗ್ಗೆಯಿಂದ ಮೀಟಿಂಗ್ ಮಾಡಿದ್ಲು, ಅವಳದೇ ಲ್ಯಾಪ್ಟಾಪ್ ಅಲ್ಲೇ ಇದೆ ನೋಡಿ, ಆನ್ ಮಾಡಿ ಇಟ್ಟಿದ್ದಾಳೆ ಏನೋ ಕಣೆ ನೋಡಿ, ತೋರಿಸ್ತೀನಿ. ಫುಲ್ ಸೋಫಾದ ಮೇಲೆ ಆನ್ ಮಾಡಿ ಇಟ್ಟಿದ್ದಾಳೆ ಲ್ಯಾಪ್ಟಾಪ್ನ. ಅದೇ ಮನೇಲೇ ಒಂದು ಸ್ವಲ್ಪ ಮೀಟಿಂಗ್ ಅದು ಇದು ಅಟೆಂಡ್ ಮಾಡ್ತಾಳೆ. ಈಗ 1 ಗಂಟೆಗೆ ಹೋಗಿ 6 ಗಂಟೆಗೆ ಬರ್ತಾಳೇನೋ. ಇನ್ನು ಅವಳೇನು ಅವಳೇ ಹೋಗಿ ಅವಳೇ ಬರ್ತಾಳೆ ಫ್ರೆಂಡ್ಸ್, ನಾವೇನು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನೇನು ಎಲ್ಲಿದೆಯಾ ಏನು ಏನು ಇದು ಮಾಡಲ್ಲ, ಗಾಡಿ ಐತೆ, ಅವಳೇ ಕೆಲ್ಸಕ್ಕೆ ಹೋಯ್ತಾಳೆ. ಬಟ್ ಹಂಗಾಗಿ ಫ್ರೆಂಡ್ಸ್ ಇವತ್ತು ನನ್ನ ಡೈಲಿ ರೋಟಿನ್ ಫ್ರೆಂಡ್ಸ್ ಇದೆ. ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾರೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.